15 ಸೆಂಟಿಮೀಟರ್ ಸಂಗಮ ದೂರವನ್ನು ಹೊಂದಿರುವ ನಿಮ್ನ ದರ್ಪಣದ ಮುಂದೆ 25 ಸೆಂಟಿಮೀಟರ್ ದೂರದಲ್ಲಿ ವಸ್ತುವನ್ನು ಇರಿಸಿದೆ. ಹಂಗಂದ್ರೆ ನಮ್ಗೆ ಏನ್ ಕೊಟ್ಟಾರ ಇಲ್ಲಿ? 15 ಸೆಂಟಿಮೀಟರ್ ಇರುವ ಸಂಗಮ ದೂರ. ಹಂಗಂದ್ರೆ ಸಂಗಮ ದೂರ ಅಂದ್ರೆ ಯಾವ ಅಕ್ಷರದಿಂದ ಸೂಚಿಸ್ತೇವೆ ನಾವು? ಎಫ್. ಸಂಗಮ ದೂರ ಎಷ್ಟೈತಿ? ಅದು ಯಾವ ಯಾವ ದರ್ಪಣ ಅಂತ ಕೇಳ್ಯಾರ ಅವರು? ನಿಮ್ನ ದರ್ಪಣದಲ್ಲಿ ಸಂಗಮ ದೂರವನ್ನು ಯಾವ ಪ್ಲಸ್ ಅಂದ್ರೆ ಮೈನಸ್ ಅಂತ ಸೂಚಿಸ್ತೇವೆ ನಾವು? ಮೈನಸ್. ಮೈನಸ್ 15 ಸೆಂಟಿಮೀಟರ್. ವಸ್ತುವಿನ ದೂರ ಕೊಟ್ಟರಿಲ್ಲ ಅವರು. ನಿಮ್ನ ದರ್ಪಣದ ಮುಂದೆ 25 ಸೆಂಟಿಮೀಟರ್ ದೂರದಲ್ಲಿ ವಸ್ತುವನ್ನು ಇರಿಸಿದೆ. ಹಂಗಂದ್ರೆ ವಸ್ತುವನ್ನು ಯಾವ ಅಕ್ಷರದಿಂದ ಸೂಚಿಸ್ತೇವೆ ನಾವು? You is equal to ಎಷ್ಟು? ಮೈನಸ್. ಯಾಕೆ ಬಂತಲ್ಲಿ? ಯಾವಾಗ್ಲೂ ದರ್ಪಣದಲ್ಲಿ ಯಾವಾಗ್ಲೂ ಎಡಭಾಗದಲ್ಲಿ ಇರ್ತೇವಲ್ಲ, ಅದಕ್ಕೆ ಎಡಭಾಗದಲ್ಲಿ ಮೈನಸ್ ಚಿಹ್ನೆಯಿಂದ ಗುರುತಿಸ್ತೇವೆ ನಾವು. ಹಂಗಂದ್ರೆ ಏನ್ ಕಂಡಿದೆ ಅಂದ್ರೆ, ಸ್ಪಷ್ಟ ಪ್ರತಿಬಿಂಬವನ್ನು ಪಡೆಯಲು ಪರದೆಯನ್ನು ದರ್ಪಣದಿಂದ ಎಷ್ಟು ದೂರದಲ್ಲಿ ಇಡಬೇಕು? ಹಂಗ ಪ್ರತಿಬಿಂಬದ ದೂರ ಕಂಡಿದೆ ಅಂದಾರಿಲ್ಲ. V is equal to question mark. ಇವು ವಸ್ತುವಿನ ಸಂಗಮ ದೂರ, ವಸ್ತುವಿನ ದೂರ, ಪ್ರತಿಬಿಂಬದ ದೂರವನ್ನು ಕೊಟ್ಟಾಗ ಇವು ಮೂರು ಸೇರಿಸಿ ಒಂದು ಸೂತ್ರ ಸೂಚಿಸ್ತೇವೆ. ಯಾವ ಸೂತ್ರ ಅದು?
ದರ್ಪಣದ ಸೂತ್ರ.
ದರ್ಪಣದ ಸೂತ್ರ. ದರ್ಪಣದ ಸೂತ್ರ 1 divided by F is equal to 1 divided by V plus 1 divided by U. 1 divided by F ಅಂದ್ರೆ ಎಷ್ಟೈತಿ? ಮೈನಸ್ 15 ಸೆಂಟಿಮೀಟರ್. ನಾವು 1 ಡಿವೈಡೆಡ್ ಬೈ ವಿ ನ ಕಂಡುಹಿಡಬೇಕಾಯ್ತಿ. ಯಾವ ರೀತಿ ಹಂಗೆ ಇಟ್ಕೊಳ್ಳಮ್ರಿ. 1 ಡಿವೈಡೆಡ್ ಬೈ you ಬಂದ್ರ 1 divided by minus 25, 1 divided by minus 15 ಹಂಗೆ ಇಟ್ಕೊಳ್ಳಮ್ರಿ. 1 divided by V is equal to plus into minus minus ಆಗುತ್ತಾ? 1 divide by 25, 1 divide by minus 15 ಹಂಗೆ ಇಟ್ಕೊಳ್ಳಮ್ರಿ. ಇದು minus 1 divide by 25 ಇಟ್ಕೊಂಡು ದಾಟಿ ಬಂದ್ರೆ plus 1 divide by 25 ಆಗುತ್ತಾ? 1 ಡಿವೈಡ್ ಬೈ ವಿ, ಇವೆರಡು LCM ತೆಗೆದ್ರೆ 75 ಆಗುತ್ತಾ? 15 ಬಗ್ಗೆ ಎಷ್ಟಲೇ ಎಷ್ಟು ಐತಿ? 75 ಐದ್ಲೆ. 25 ಮಗ್ಯಾಗ ಒಂದ್ ಐದ್ಲೆ ಮೈನಸ್, ಯಾಕಂದ್ರೆ ಮೈನಸ್ ಐತಿ, ಅದಕ್ಕೆ ಮೈನಸ್ 5 ತಗೊಳಮ್ರಿ. ಪ್ಲಸ್ ಒಂದ್ ಮೂರ್ಲೆ ಪ್ಲಸ್ 3 is equal to 1 divide by V. Minus plus ಇದ್ದಾಗ ಏನ್ ಮಾಡ್ಬೇಕು? ಮೈನಸ್ ಮಾಡ್ಬೇಕು. ಹಂಗಂದ್ರೆ ಮೈನಸ್ ಐದ್ರ ಪ್ಲಸ್ 3 ಕಡಿದ್ರೆ ಎಷ್ಟು? ಮೈನಸ್ 2. ಯಾಕೆ ಅಂತಂದ್ರೆ ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಐತಿ, ಅದಕ್ಕೆ ಮೈನಸ್ 2 ಬಂತು. Divide by 75 is equal to 1 divide by V. ನಮ್ಗ 1 ಡಿವೈಡ್ ಬೈ ವಿ ಬೇಕಾಗಿಲ್ಲ, ವಿ ಬೇಕಾಗೈತಿ. ವಿ ಬೇಕಾದ್ರೆ ಎಷ್ಟು ಏನ್ ಮಾಡ್ಬೇಕಂದ್ರ ವಿ is equal to ವ್ಯುತ್ಕ್ರಮ ಮಾಡಿದ್ರ 75 minus 75 divide by 2 ಬರುತ್ತೆ. ಎರಡ ಒಂದ್ಲೆ ಎರಡ ಮೂರ್ಲೆ ಆರು, ಒಂದ್ ಉಳಿತು. ಎರಡು ಏಳೆ 14, ಪಾಯಿಂಟ್ ಕೊಟ್ರೆ ಜೀರೋ ಆಯ್ತು. ಎರಡು ಐದ್ಲೆ 10. V is equal to minus 37.5 centimeter. ನಾವೇನ್ ಕಂಡುಹಿಡಬೇಕಾಗಿದೆ? ಸ್ಪಷ್ಟ ಪ್ರತಿಬಿಂಬವನ್ನು ಪಡೆಯಲು ಪರದೆಯನ್ನು ದರ್ಪಣದಿಂದ ಮೈನಸ್ 37.5 ಸೆಂಟಿಮೀಟರ್ ದೂರದಲ್ಲಿ ಇಡಬೇಕು.
ಸ್ಪಷ್ಟ ಪ್ರತಿಬಿಂಬವನ್ನು ಪಡೆಯಲು ದರ್ಪಣದಿಂದ ಪರದೆಯನ್ನು ಎಷ್ಟು ದೂರದಲ್ಲಿ ಇಡಬೇಕು?
Minus.
ಪರದೆಯನ್ನು
ಪಡೆಯಲು.
ಪಡೆಯಲು.
ಪರದೆಯನ್ನು ದರ್ಪಣದಿಂದ
ಎಷ್ಟು ದೂರದಲ್ಲಿ?
Minus.
Minus ಅದು ಚಿಹ್ನೆ.
37.5.
37.5 ಸೆಂಟಿಮೀಟರ್ ದೂರದಲ್ಲಿ ಏನ್ ಮಾಡಪ್ಪ ಅಂತ ಇಡಬೇಕು ಅಂತ ಬರೀಬೇಕು. ಎಸ್, ಅರ್ಥ ಆಯ್ತಾ? ಏನೈತಿ
ಸಂಗಮ ದೂರ.
ನಮಗ? ಅಲ್ಲಿ ನಿಮ್ನ ದರ್ಪಣ ಕೊಟ್ಟಾನ. ನಿಮ್ನ ದರ್ಪಣ ಸಂಗಮ ದೂರ ಏನದ? 15 ಸೆಂಟಿಮೀಟರ್. ಪ್ಲಸ್ ತಗೋಬೇಕು, ಮೈನಸ್ ತಗೋಬೇಕು? ಮೈನಸ್. ಆಯ್ತಾ? ಸೊ ಇದು ವಸ್ತು ದೂರ ಏನದಪ್ಪ ಅಂದ್ರೆ ಯಾವಾಗ್ಲೂ ಏನದ ನೆಗೆಟಿವ್ ಅಂತ ಹೇಳಿದ್ವಿ ನಾವು, ಎಡಕ್ಕದ ಅಂತ ಹೇಳಿದ್ವಿ ನಾವು. ಆಮೇಲೆ ಏನ್ ಕಂಡುಹಿಡ್ಬೇಕು ಈಗ ನಾವು? ಬಿಂಬ ದೂರ ಕಂಡಿಡಿ ಅಂತ ಕೇಳ ನಾವು. ಅರ್ಥ ಮಾಡ್ಕೋಬೇಕು ಪ್ರಶ್ನೆಗಳನ್ನ ನಾವು. ಪರದೆಯನ್ನು ಎಷ್ಟು ದೂರದಲ್ಲಿ ಇಡಬೇಕು? ಏನನ್ನು ಪಡೆಯಲು? ಸ್ಪಷ್ಟ ಪ್ರತಿಬಿಂಬ ಪಡೆಯಲು. ಅಂದ್ರೆ ಯಾವ ದೂರ ಅಂತ ಕೇಳಿದಾಗ ಆಯ್ತು, ಪ್ರತಿಬಿಂಬ ದೂರ ಕಂಡುಹಿಡಿಬೇಕು. ಅವಾಗ ಸೂತ್ರ ಹಾಕೋತೀವಿ, ದರ್ಪಣ ಸೂತ್ರ ನಾವು. ಏನು? 1 by F 1 by U plus 1 by U. So ಇದು ಮೈನಸ್ ಹಾಕೊಡ್ರಿ, ಇದು ಎಸ್ ಟಿ ವಿ ಹಾಕೋರಿ, ಇದು ಮೈನಸ್ 25 ಐತಿ ನೋಡಿ. ಎಸ್ ಟಿ ಇದು ಸೇಮ್ ಮಾಡೋಣ. ಇದು ಈ ಕಡೆ ಒಯ್ಯುದು ನೋಡಿ, ಪ್ಲಸ್ ಬಾಗ್ಲೆ ಮೈನಸ್, ಇಂಟು ಅಲ್ಲ, ಪ್ಲಸ್ ಬಾಗ್ಲೆ ಮೈನಸ್. ಸೊ ನೋಡಿ ಏನದ? Plus divide by plus, plus divide by minus, minus divide by plus. So ಆಮೇಲೆ ಮೈನಸ್ ಡಿವೈಡೆಡ್ ಬೈ ಮೈನಸ್ ಏನಾಗುತ್ತೆ? ಪ್ಲಸ್ ಬಾಗ್ಲೆ ಪ್ಲಸ್, ಪ್ಲಸ್ ಪ್ಲಸ್ ಬಾಗ್ಲೆ ಮೈನಸ್, ಮೈನಸ್ ಮೈನಸ್ ಬಾಗ್ಲೆ ಮೈನಸ್, ಪ್ಲಸ್ ಮೈನಸ್ ಬಾಗ್ಲೆ ಮೈನಸ್ ಪ್ಲಸ್. ಹಂಗಾಗಿರ್ಲಿ, ಪ್ಲಸ್ ಬಾಗ್ಲೆ ಮೈನಸ್ ಮೈನಸ್ ಆಗತ್ತಾ? ಇದನ್ನ ಈ ಕಡೆ ತಂದ್ರೆ is equal to ಈ ಕಡೆ ತಂದ್ರೆ ನೋಡಿ, ಪ್ಲಸ್ ಅನ್ is equal to ಈ ಕಡೆ ತಂದ್ರೆ ಮೈನಸ್ is equal to ಈ ಕಡೆ ತಂದ್ರೆ ಇಂಟು is equal to ಈ ಕಡೆ ತಂದ್ರೆ ಬಾಗ್ಲೆ is equal to ಈ ಕಡೆ ತಂದ್ರೆ ಅದೇ ಟೈಪ್.
ಮೈನಸ್. ಪ್ಲಸ್.
ಇದನ್ನು ಮೈನಸ್ 1 ಬೈ 25 ಆ ಕಡೆ ಹೋದ್ರೆ ಪ್ಲಸ್ ಆಗುತ್ತ, 1 by V S is. So ಇದೇನಾಗತ್ತ? Plus ಬಾಗ್ಲೆ minus minus ಐದು 15 15 75, ಐದು. ಇದು ಏನಪ್ಪಾ ಅಂದ್ರೆ 25 ಮೂರ್ಲೆ 75. ಸೊ ಸಿಂಪ್ಲಿಫಿಕೇಶನ್ ಮಾಡಿದಾಗ ಉತ್ತರ ಎಷ್ಟು ಬರುತ್ತೆ ನಮಗ?
37.5.
37.5 ಸೆಂಟಿಮೀಟರ್ ಬರುತ್ತೆ. ಸರಿನಾ? ನೆಕ್ಸ್ಟ್ ಲೆಕ್ಕ ಬರ್ಕೊಳ್ಳೋಣ.